ಆತ್ಮೀಯ ಸ್ನೇಹಿತರೆ, ಕೈಲಾಸ ಪರ್ವತ ಇಂದಿಗೂ ನಮಗೆ ನಿಗೂಢ ಹಾಗೂ ರಹಸ್ಯಮಯ ತಾಣ. ಇಲ್ಲಿ ಶಿವಪಾರ್ವತಿ ನೆಲೆಸಿದ್ದಾರೆ ಎನ್ನುವ ನಂಬಿಕೆ ಇದೆ. ಆದರೆ ಕೈಲಾಸ ಪರ್ವತದಲ್ಲಿ ಏನಿದೆ ಎಂಬುದರ ಕುರಿತು ಇಂದಿಗೂ ಯಾರಿಗೂ ಅಷ್ಟೊಂದು ಮಾಹಿತಿ ಇಲ್ಲ. ನಮ್ಮ ಹಿಂದೂ ಧರ್ಮೀಯರಿಗೆ ಕೈಲಾಸ ಪರ್ವತ ಅತ್ಯಂತ ಪುಣ್ಯಕ್ಷೇತ್ರ. ನಾವು ಮರಣ ಹೊಂದುವುದರ ಒಳಗೆ ಒಮ್ಮೆಯಾದರೂ ಕೈಲಾಸ ಪರ್ವತವನ್ನು ನೋಡಬೇಕೆನ್ನುವ ಆಸೆ ಇದ್ದೇ ಇರುತ್ತದೆ. ಏಕೆಂದರೆ ಕೈಲಾಸ ಪರ್ವತದಲ್ಲಿ ಶಿವ ಪಾರ್ವತಿ ನೆಲೆಸಿದ್ದಾರೆ ಎಂಬುದು ಹಿಂದೂಗಳ ನಂಬಿಕೆಯಾಗಿದೆ. ಅಷ್ಟೇ ಅಲ್ಲ, ಇದನ್ನು ಧಾರ್ಮಿಕ ಗ್ರಂಥಗಳಲ್ಲೂ ಖಚಿತವಾಗಿ ಹೇಳಲಾಗಿದೆ. ಕೈಲಾಸ ಪರ್ವತಕ್ಕೆ ಸಂಬಂಧಿಸಿದ ಅನೇಕ ರಹಸ್ಯಗಳನ್ನು ನಾವು ಇಂದಿಗೂ ಕೇಳಬಹುದು. ಕೈಲಾಸ ಪರ್ವತ ಏರಿದವರು ಹಿಂದಿರುಗಿ ಬಂದಿಲ್ಲವೆಂತಲೂ, ಕೈಲಾಸ ಪರ್ವತ ಏರಿದವರು ಉಳಿದಿಲ್ಲವೆಂತಲೂ ಸಾಕಷ್ಟು ಜನ ಹೇಳಿರುವುದನ್ನು ನಾವು ಕೇಳುತ್ತಲೇ ಅಥವಾ ಓದುತ್ತಲೇ ಇದ್ದೀವಿ. ಕೈಲಾಸ ಪರ್ವತವನ್ನು ಏರಿದ ಸಾಧು ಸಂತರಲ್ಲಿ ಮಿಲರೇಪ ಕೂಡ ಒಬ್ಬರು. ಇವರು ಕೈಲಾಸ ಪರ್ವತದ ಕುರಿತು ಏನೆಂದು ಹೇಳಿದ್ದಾರೆ ಎಂಬ ವಿಷಯವನ್ನು ಈ ಸಂಚಿಕೆಯಲ್ಲಿ ಸವಿಸ್ತಾರವಾಗಿ ನೋಡೋಣ. ಸ್ನೇಹಿತರೆ, ಮೊದಲು ಕೈಲಾಸ ಪರ್ವತವನ್ನು ಏರಿದಂಥ ಮಿಲರೇಪರವರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮಿಲರೇಪ ಮೂಲತಃ ಟಿಬೇಟಿನವರು. ಇವರು ಆರಂಭಿಕ ಹೆಸರು ತುಪಾಗ್ ಅಂತ. ತುಪಾಗ್ ಎಂದರೆ ಆನಂದ ಹೊಂದಿದವ ಎಂದರ್ಥವಾಗುತ್ತೆ. ಮಿಲರೇಪರವರು ಟಿಬೇಟ್ನ ಆಗರ್ಭ ಶ್ರೀಮಂತರ ಕುಟುಂಬವೊಂದರಲ್ಲಿ ಹಿರಿಯ ಮಗನಾಗಿ ಜನಿಸುತ್ತಾರೆ. ಇವರ ಕುಟುಂಬ ಎಷ್ಟು ಶ್ರೀಮಂತವಾಗಿತ್ತೆಂದರೆ ಮಿಲರೇಪ್ ಕೂದಲು ಚಿಕ್ಕವರಿದ್ದಾಗ ಚಿನ್ನ ಮತ್ತು ಬೆಳ್ಳಿಯಂತಹ ಇನ್ನಿತರ ಅಮೂಲ್ಯ ಲೋಹಗಳಿಂದ ಹಣೆಯಲಾಗಿತ್ತು. ಅತ್ಯಂತ ಸ್ಫುರದೃಪ್ತಿ ಯುವಕನಾಗಿದ್ದ ಮಿಲರೇಪ್ರವರು. ಮಿಲರೇಪ್ರವರಿಗೆ ಪ್ರೇತ ಎನ್ನುವ ಸಹೋದರಿ ಸಹ ಇದ್ದಳು. ಮಿಲರೇಪ್ ಅವರು ಏಳು ವರ್ಷ ಚಿಕ್ಕವರಿದ್ದಾಗ ಅವರ ತಂದೆ ಸಾವನ್ನಪ್ಪುತ್ತಾರೆ ಹಾಗೂ ಅವರ ಆಸ್ತಿ ಪಾಸ್ತಿಗಳೆಲ್ಲ ಮಿಲರೇಪನ ಚಿಕ್ಕಪ್ಪನ ಅಧೀನಕ್ಕೆ ಬರುತ್ತದೆ. ಮಿಲರೇಪ್ ಮತ್ತು ಆತನ ತಾಯಿ ಹಾಗೂ ಸಹೋದರ ಸಹೋದರಿಯರು ತನ್ನ ಚಿಕ್ಕಪ್ಪ ಮತ್ತು ಚಿಕ್ಕಪ್ಪನಿಂದ ವಂಚನೆಗೆ ಒಳಗಾಗಿ ತನ್ನೆಲ್ಲ ಆಸ್ತಿಯನ್ನೆಲ್ಲ ಬಿಟ್ಟು ಒಂದು ಪುಟ್ಟ ಗುಡಿಸಲಿನಲ್ಲಿ ವಾಸಿಸಲು ಪ್ರಾರಂಭಿಸುತ್ತಾರೆ. ಮಿಲರೇಪ್ ತನ್ನ ಚಿಕ್ಕಪ್ಪನಿಗೆ ಬುದ್ಧಿ ಕಲಿಸಲು ಮಾಟ ಮಂತ್ರ ವಾಮಾಚಾರದ ಮೂಲಕ ಚಿಕ್ಕಪ್ಪನಿಗೆ ಪಾಠ ಕಲಿಸಲು ಮುಂದಾಗ್ತಾನೆ. ತನ್ನ ವಾಮಾಚಾರದ ಶಕ್ತಿಯಿಂದ ಅವರು ಒಮ್ಮೆ ಆಲೆಕಲ್ಲಿನ ಮಳೆಯನ್ನು ಬರಿಸಿ ತನ್ನ ಚಿಕ್ಕಪ್ಪ ಮತ್ತು ಚಿಕ್ಕಪ್ಪನ ಕುಟುಂಬವನ್ನೆಲ್ಲ ನಾಶ ಮಾಡಿಬಿಡ್ತಾನೆ. ನಂತರ ಮಿಲರೇಪ್ ಪ್ರೌಢಾವಸ್ಥೆಗೆ ಬಂದಾಗ Buddha Dharma ವನ್ನು ಅನುಸರಿಸುತ್ತಾನೆ ಹಾಗೂ ಜಡ್ಜಿಂಗ್ ಎಂಬ ಹೆಸರಿನಿಂದ ಬೌದ್ಧ ಮಹಾನ್ ಸಂತನಾಗುತ್ತಾನೆ. ಮಿಲರೇಪರಿಗೆ ಕೈಲಾಸ ಪರ್ವತವನ್ನು ಏರುವ ಅವಕಾಶ ಸಿಕ್ಕಿದ್ದು ಅವರ ಗುರು ಮರಾಪರಿಂದ. ಮಿಲರೇಪರ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಪರೀಕ್ಷಿಸುವುದಕ್ಕಾಗಿ ಮರಾಪರು ಮಿಲರೇಪರ ಬಳಿ ಒಮ್ಮೆ ಕೈಲಾಸ ಪರ್ವತವನ್ನು ಹತ್ತುವಂತೆ ಸಲಹೆ ನೀಡುತ್ತಾರೆ.
ತನ್ನ ಗುರುಗಳ ಮಾತಿನಂತೆ ಮಿಲರೇಪರು ಕೈಲಾಸ ಪರ್ವತ ಹತ್ತಲು ಒಪ್ಪಿಕೊಳ್ತಾರೆ. ಮಿಲರೇಪ್ ಕೈಲಾಸ ಪರ್ವತವನ್ನು ಏರಿದರೆ ಅವರ ಗುರುವಿದ್ಯೆ ಪೂರ್ಣಗೊಳ್ಳುತ್ತಿದ್ದ ಕಾರಣ ಅದು ಅವರಿಗೆ ಅಗ್ನಿ ಪರೀಕ್ಷೆಯಾಗಿ ಸಂಭವಿಸಿತು. ಬಳಿಕ ಕೆಲವೊಂದು ಶಿಷ್ಯರೊಂದಿಗೆ ತನ್ನ ಗುರುಗಳ ಆಶೀರ್ವಾದವನ್ನು ಪಡೆದು ಕೈಲಾಸದತ್ತ ಪ್ರಯಾಣ ಬೆಳೆಸುತ್ತಾರೆ. ಅಲ್ಲಿ ಪಶ್ಚಿಮ ದಿಕ್ಕಿನಿಂದ ಅವರು ಕೈಲಾಸ ಪರ್ವತವನ್ನು ಏರಲು ಪ್ರಾರಂಭಿಸುತ್ತಾರೆ. ಕೈಲಾಸ ಪರ್ವತ ಏರುವ ಸಮಯದಲ್ಲಿ ಧರ್ಮ ಪ್ರಚಾರಕರಾದ ನೊರೋವಂಜಿ ಭೇಟಿಯಾಗ್ತಾರೆ. ಇವರಿಬ್ಬರ ನಡುವೆ ಒಂದು ಸ್ಪರ್ಧೆ ಏರ್ಪಡುತ್ತೆ. ಯಾರು ಮೊದಲು ಈ ಕೈಲಾಸ ಪರ್ವತವನ್ನು ಏರುತ್ತಾರೋ ಅವರು ರಾಜರಾಗುತ್ತಾರೆ ಅಂತ ಅವರ ಗುರುಗಳು ಅವರಿಗೆ ಷರತ್ತನ್ನು ಹಾಕುತ್ತಾರೆ. ಇವರಿಬ್ಬರ ನಡುವೆ ಸ್ಪರ್ಧೆ ಆರಂಭವಾಗುತ್ತದೆ. ಮಿಲರೇಪರು ನೊರೋವಂಜಿಗಿಂತಲೂ ಮೊದಲೇ ಪರ್ವತವನ್ನು ಏರಿ ತುತ್ತ ತುದಿಯಲ್ಲಿ ಕುಳಿತುಕೊಂಡಿರುತ್ತಾರೆ. ಆಗ ನರೋವಂಜಿಗೆ ತನ್ನ ತಪ್ಪಿನ ಅರಿವಾಗಿ ಮಿಲರೇಪನ ಬಳಿ ಕ್ಷಮೆ ಕೇಳುತ್ತಾನೆ. ನಂತರ ಮಿಲರೇಪ್ ಹಿಮದಿಂದ ತುಂಬಿದ ಕೈಲಾಸ ಪರ್ವತದಿಂದ ಒಂದು ಹಿಡಿ ಮಂಜಿನ ಗಡ್ಡೆಯನ್ನು ತೆಗೆದುಕೊಂಡು ಕೈಲಾಸ ಪರ್ವತದತ್ತ ಎಸೆಯುತ್ತಾರೆ. ಅದರಿಂದ ಇನ್ನೊಂದು ಪರ್ವತ ಸೃಷ್ಟಿಯಾಗುತ್ತದೆ. ಈ ಪರ್ವತವನ್ನು ಅವರು ಉಡುಗೊರೆಯಾಗಿ ನರೋವಂಜಿಗೆ ನೀಡಿರುತ್ತಾರೆ. ಇಂದಿಗೂ ಈ ಪರ್ವತವನ್ನು ನರೋವನ್ ಪರ್ವತವೆಂದು ಕರೆಯಲಾಗುತ್ತದೆ. ಕೈಲಾಸ ಪರ್ವತವನ್ನು ಹತ್ತಿ ಕೈಲಾಸ ಪರ್ವತದ ಮೇಲೆ ಕುಳಿತು ಧ್ಯಾನವನ್ನು ಮಾಡುತ್ತಾರೆ ಮಿಲರೇಪರು. ತನ್ನ ದಿವ್ಯ ಶಕ್ತಿಯ ಮೂಲಕ ಅವರ ಗುರುಗಳಾದ ಮರಾಪರು ಮಿಲರೇಪರ ಕೈಲಾಸ ಪರ್ವತದಲ್ಲಿ ಧ್ಯಾನ ಮಾಡುತ್ತಿರುವ ವಿಷಯವನ್ನು ತಿಳಿದುಕೊಳ್ತಾರೆ. ಅವರು ತಮ್ಮ ದಿವ್ಯ ಶಕ್ತಿ ಯೋಗಬಲದ ಮೂಲಕ ಮಿಲರೇಪರನ್ನು ತಲುಪಿ ಅವರಿಗೆ ಅಲ್ಲಿಯೇ ಒಂದು ಗುಹೆಯಲ್ಲಿ ಕುಳಿತು ಧ್ಯಾನ ಮಾಡಲು ಸಲಹೆ ನೀಡುತ್ತಾರೆ. ಮಿಲರೇಪರು ತನ್ನ ಜ್ಞಾನ ಕಾರ್ಯವನ್ನು ಆರಂಭಿಸುತ್ತಾರೆ. ಮಿಲರೇಪರು ಆ ಗುಹೆಯಲ್ಲಿ ಜ್ಞಾನೋದಯಕ್ಕೆ ಕುಳಿತಾಗ ಅವರಿಗೆ ಒಂದು ದಿವ್ಯ ಶಕ್ತಿಯ ದರ್ಶನವಾಗುತ್ತೆ. ದಿವ್ಯ ಶಕ್ತಿಯ ದರ್ಶನದ ಮುಖಾಂತರ ಮಿಲರೇಪರಿಗೆ ತನ್ನ ಯೋಗ ಬಲ ಅವರಿಗೆ ಹೆಚ್ಚುತ್ತೆ ಹಾಗೂ ಅವರಿಗೆ ಎಲ್ಲಿಲ್ಲದ ಶಕ್ತಿ ಅವರಲ್ಲಿ ಕ್ರೋಢೀಕೃತವಾಗುತ್ತೆ. ಸಂಪೂರ್ಣವಾಗಿ ಯೋಗ ಶಕ್ತಿಯನ್ನು ಪಡೆದುಕೊಳ್ತಾರೆ ಮಿಲರೇಪರು. ಇಂದಿಗೂ ಮಿಲರೇಪರು ಕೈಲಾಸ ಪರ್ವತದ ಗುಹೆಯಲ್ಲಿ ಜ್ಞಾನದ ಸ್ಥಿತಿಯಲ್ಲಿ ಇದ್ದಾರೆ ಎಂದು ಬೌದ್ಧ ಧರ್ಮೀಯರು ನಂಬುತ್ತಾರೆ. ಸಂಪೂರ್ಣ ಯೋಗ ಬಲವನ್ನು ಕಲಿತು ಮಿಲರೇಪರು ಒಮ್ಮೆ ಕೈಲಾಸ ಪರ್ವತದಿಂದ ತನ್ನ ಗುರುಗಳ ಬಳಿ ಬಂದಾಗ ಅವರ ಶಿಷ್ಯರು ಕೈಲಾಸ ಪರ್ವತದ ಮೇಲೆ ಏನಿದೆ ಎಂದು ಪ್ರಶ್ನೆಯನ್ನು ಮಾಡುತ್ತಾರೆ. ಆಗ ಮಿಲರೇಪರು ಕೈಲಾಸ ಪರ್ವತದಲ್ಲಿ ಗಾಢವಾದ ಸೂರ್ಯರಶ್ಮಿ ಇದೆ, ಆ ಸೂರ್ಯರಶ್ಮಿಯನ್ನು ತಡೆದುಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ ಎನ್ನುತ್ತಾರೆ. ಹಿಮದ ಗಾಳಿ ದಂಡ ದಂಡದಂತೆ ಬಂದು ಬಡಿಯುತ್ತದೆ. ಕೊರೆಯುವ ಚಳಿ ಚರ್ಮವನ್ನು ಬೆಂಕಿಯಂತೆ ಸುಡುತ್ತದೆ. ನಮ್ಮೊಳಗಿನ ಉಸಿರೇ ನಮಗೆ ಬೆಂಕಿಯ ಹಬೆಯಷ್ಟು ಬಿಸಿಯಾಗಿ ಹೊರಬರುತ್ತದೆ ಎನ್ನುತ್ತಾರೆ ಮಿಲರೇಪರು.
ಕೈಲಾಸ ಪರ್ವತವನ್ನು ಹತ್ತಬೇಕಾದರೆ ಮೊದಲು ಕರ್ಮದಿಂದ ಮುಕ್ತರಾಗಬೇಕು, ವ್ಯಾಮೋಹ ತ್ಯಜಿಸಬೇಕು, ಸ್ವಾರ್ಥವನ್ನು ಬಿಡಬೇಕು ಅಂತ ಹೇಳ್ತಾರೆ ಮಿಲರೇಪರು. ನಮ್ಮಂತೆಯೇ ಅಲ್ಲಿಯೂ ದೇವಮಾನವರಿದ್ದಾರೆ ಹಾಗೂ ಅಲ್ಲೊಬ್ಬ ದೇವನಿದ್ದಾನೆ ಅಂತ ಹೇಳ್ತಾರೆ. ಅವರು ನಮ್ಮಲ್ಲಿ ಇಂದ್ರಿಯ ಬಯಕೆ ಇರುವುದನ್ನು ಗುರುತಿಸಿದರೆ ನಮ್ಮನ್ನು ಕೈಲಾಸ ಪರ್ವತಕ್ಕೆ ಮತ್ತೆಂದು ಬಾರದಂತೆ ಮಾಡುತ್ತಾರೆ. ನಮ್ಮನ್ನು ನಾವು ಸಂಪೂರ್ಣವಾಗಿ ಅಲ್ಲಿರುವ ದೇವನಿಗೆ ಅರ್ಪಿಸಿದಾಗ ಮಾತ್ರ ಆ ಸ್ಥಳ ನಮಗೆ ಸ್ವರ್ಗವಾಗಿ ಪ್ರಾಪ್ತಿಯಾಗುತ್ತದೆ. ಮಹಾನ್ ಸಾಧು ಮಿಲರೇಪರು ತಮ್ಮ ಎಂಬತ್ನಾಲ್ಕನೇ ವಯಸ್ಸಿನಲ್ಲಿ ತಮ್ಮನ್ನು ತಾವೇ ಸ್ವತಃ ಒಂದು ಅರಣ್ಯದಲ್ಲಿ ದೈವಾಧೀನರನ್ನಾಗಿ ಮಾಡಿಕೊಂಡರು ಅಂತ ಒಂದು ಗ್ರಂಥ ಹೇಳಿದರೆ, ಇನ್ನೊಂದು ಗ್ರಂಥದಲ್ಲಿ ಮಿಲರೇಪರು ತಮ್ಮ ಎಂಬತ್ಮೂರನೇ ವಯಸ್ಸಿನಲ್ಲಿ ತನ್ನ ಮೆಚ್ಚಿನ ಶಿಷ್ಯನಿಂದಲೇ ವಿಷವನ್ನು ಸೇವಿಸಿ ಪ್ರಾಣ ಬಿಟ್ಟರು ಅಂತ ಹೇಳಲಾಗುತ್ತೆ. ಅದೇನೇ ಇರಲಿ, ಮಹಾನ್ ಜ್ಞಾನಿ ಮಹಾನ್ ಯೋಗಿಯಾದ ಮಿಲರೇಪರು ಕೈಲಾಸ ಪರ್ವತವನ್ನು ಹತ್ತಿ ಕೈಲಾಸ ಪರ್ವತದಲ್ಲಿ ಇದ್ದ ಪ್ರಸಂಗವನ್ನು ಭೂಲೋಕಕ್ಕೆ ಮರಳಿ ತಮ್ಮ ಗ್ರಂಥಗಳಲ್ಲಿ ಅಲ್ಲಿರುವ ಪ್ರಸಂಗವನ್ನು ಉಲ್ಲೇಖಿಸಿದ್ದು ಇಂದಿಗೂ ಸಹ ನಾವು ನೋಡಬಹುದು. Buddha Dharma ದಲ್ಲಿ ಬುದ್ಧನಿಗೆ ಎಷ್ಟು ಗೌರವವಿದೆಯೋ ಅಷ್ಟೇ ಮಿಲರೇಪರಿಗೂ ಗೌರವಿಸುತ್ತಾರೆ ಬೌದ್ಧರು. ಇದಿಷ್ಟು ಕೈಲಾಸ ಪರ್ವತಕ್ಕೆ ಸಂಬಂಧಪಟ್ಟ ಮಾಹಿತಿಯಾಗಿದ್ದು, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಮಹತ್ವದ ವಿಚಾರದೊಂದಿಗೆ ಮುಂದೆ ಬರುತ್ತೇನೆ ಅಂತ ಹೇಳುತ್ತಾ ನನ್ನೆಲ್ಲ ಮಿತ್ರರಿಗೆ ಜೈ ಹಿಂದ್, ಜೈ ಕರ್ನಾಟಕ.